ಪ್ರವಾಸಿಗರಿಗೆ ಗುಡ್ ನ್ಯೂಸ್ ಒಂದಿದೆ. ಬೆಂಗಳೂರಿನಿಂದ ನೇರವಾಗಿ ಇಂಡೋನೇಷ್ಯಾದ ಬಾಲಿಯಲ್ಲಿರುವ ಡೆನ್ಪಾಸರ್ಗೆ ಇಂಡಿಗೋ ಹಾರಾಟ ನಡೆಸಲಿದೆ. ಇದರಿಂದ ಭಾರತ ಮತ್ತು ಇಂಡೋನೇಷ್ಯಾ ನಡುವಿನ ಸಂಬಂಧ ಮತ್ತಷ್ಟು ಬಲವಾಗಲಿದೆ. ಹಾಗಾದ್ರೆ ನೀವು ಭಾರತದಿಂದ ಡೈರೆಕ್ಟ್ ಆಗಿ ಇಂಡೋನೇಷ್ಯಾಗೆ ಹೋಗೋದು ಹೇಗೆ ತೋರಿಸ್ತೀವಿ ನೋಡಿ.
ಬೆಂಗಳೂರಿನಿಂದ ಇಂಡೋನೇಷ್ಯಾದ ಬಾಲಿಗೆ ನೇರ ವಿಮಾನ ಮಾರ್ಚ್ 29ರಿಂದ ಪ್ರಾರಂಭವಾಗಲಿದೆ. ಇಂಡಿಗೋ ಬೆಂಗಳೂರಿನಿಂದ ನೇರವಾಗಿ ಇಂಡೋನೇಷ್ಯಾದ ಬಾಲಿಯಲ್ಲಿರುವ ಡೆನ್ಪಾಸರ್ಗೆ ಹಾರಾಟ ನಡೆಸಲಿದೆ. ಇಂಡಿಗೋ 2023ರಲ್ಲಿ ಇಂಡೋನೇಷ್ಯಾದ ರಾಜಧಾನಿ ಜಕಾರ್ತಾಕ್ಕೆ ಕಾರ್ಯಾಚರಣೆಯನ್ನ ಪ್ರಾರಂಭಿಸಿತ್ತು. ಇದೀಗ ಬಾಲಿ ಆಗ್ನೇಯ ಏಷ್ಯಾದ ದೇಶದಲ್ಲಿ ಅದರ ಎರಡನೇ ವಿಮಾನ ನಿಲ್ದಾಣ ತಾಣವಾಗಿದೆ. ಈ ಹೊಸ ವಿಮಾನಗಳ ಪ್ರಾರಂಭದೊಂದಿಗೆ ನಾವು ಭಾರತ ಮತ್ತು ಇಂಡೋನೇಷ್ಯಾದ ನಡುವಿನ ಸಂಬಂಧಗಳನ್ನ ಬಲಪಡಿಸುವ ಗುರಿಯನ್ನ ಹೊಂದಿದ್ದೇವೆ. 6E ನೆಟ್ವರ್ಕ್ಗೆ ಸೇರಲು ಡೆನ್ಪಾಸರ್ ಅನ್ನ ಹೊಸ ಅಂತಾರಾಷ್ಟ್ರೀಯ ತಾಣವಾಗಿ ಘೋಷಿಸಲು ನಾವು ಉತ್ಸುಕರಾಗಿದ್ದೇವೆ. ಇಂಡಿಗೋ ತನ್ನ ಕೈಗೆಟುಕುವ ದರದಲ್ಲಿ ತೊಂದರೆ ಮುಕ್ತ ವೀಸಾ ಪ್ರಕ್ರಿಯೆಯೊಂದಿಗೆ ಸಮಯಕ್ಕೆ ಸರಿಯಾಗಿ ಜಗಳ ಮುಕ್ತ ಪ್ರಯಾಣದ ಅನುಭವದ ಭರವಸೆಯನ್ನ ನೀಡುತ್ತೇವೆ ಅಂತ ಇಂಡಿಗೋದ ಜಾಗತಿಕ ಮಾರಾಟದ ಮುಖ್ಯಸ್ಥ ವಿನಯ್ ಮಲ್ಹೋತ್ರಾ ಹೇಳಿದ್ದಾರೆ. ಬಾಲಿ ಇಂಡೋನೇಷ್ಯಾದಲ್ಲಿನ ಅತ್ಯಂತ ಪ್ರಸಿದ್ಧ ಮತ್ತು ಜನಪ್ರಿಯ ಪ್ರವಾಸಿ ತಾಣವಾಗಿದೆ. ಬಾಲಿಯಲ್ಲಿ ಅನೇಕ ಸುಂದರ ಕಡಲ ತೀರಗಳಿವೆ. ಇಲ್ಲಿನ ಅತ್ಯುತ್ತಮ ಕಡಲ ತೀರಗಳೆಂದ್ರೆ Nusa Dua beach, Sanur beach, Geger beach ಮತ್ತು ಪಡಗ್ ಪಡಂಗ್ ಬೀಚ್. ಇಲ್ಲಿ ನೀವು ಡೈವಿಂಗ್, ಸರ್ಫಿಂಗ್ನಂತಹ ಸಾಹಸಗಳನ್ನ ಆನಂದಿಸಬಹುದು. ಬಾಲಿಯಲ್ಲಿ ಅತ್ಯಂತ ಜನಪ್ರಿಯವಾದ ರಾತ್ರಿ ಜೀವನವು ಸನೂರ್, ಕುಟಾ ಮತ್ತು ನುಸಾದುವಾದಲ್ಲಿದೆ. ಸ್ಫಟಿಕ ಸ್ಪಷ್ಟವಾದ ನೀಲಿ ನೀರು, ಸುಂದರವಾದ ದ್ವೀಪಗಳು, ರಮಣೀಯ ಕಡಲ ತೀರಗಳು, ಹಳೆಯ ದೇವಾಲಯಗಳು, ಮಾರುಕಟ್ಟೆಗಳು ಮತ್ತು ವನ್ಯಜೀವಿ ಪ್ರವಾಸಗಳಿಂದ ಹಿಡಿದು ಸಾಹಸ ಚಟುವಟಿಕೆಗಳವರೆಗೆ ಅನೇಕ ಆಯ್ಕೆಗಳನ್ನ ಒದಗಿಸುತ್ತದೆ. ಇನ್ನು ಉಷ್ಣವಲಯದ ಹವಾಮಾನಕ್ಕೆ ಹೆಸರುವಾಸಿಯಾದ ಇಂಡೋನೇಷ್ಯಾವು ಭಾರತೀಯ ಹಣಕ್ಕೆ ಉತ್ತಮ ಆಯ್ಕೆಯಾಗಿ ಪ್ರವಾಸ ಕೈಗೊಳ್ಳಬಹುದಾದ ದೇಶವಾಗಿದೆ. ಇಲ್ಲಿ ನಿಮ್ಮ ಬಜೆಟ್ಗೆ ತಕ್ಕಂತೆ ನೀವು ಹಲವಾರು ಉತ್ತಮ ಅನುಭವವನ್ನ ಪಡೆಯಬಹುದು. ಇಂಡೋನೇಷ್ಯಾ ಇತ್ತೀಚೆಗೆ ತನ್ನ ವೀಸಾ ನೀತಿಯಲ್ಲಿ ಗಮನಾರ್ಹ ಬದಲಾವಣೆಯನ್ನ ಘೋಷಿಸುವ ಭರವಸೆ ನೀಡಿತ್ತು. ಇದರಿಂದ ತನ್ನ ಪ್ರವಾಸೋದ್ಯಮ ಕ್ಷೇತ್ರಕ್ಕೆ ಉತ್ತೇಜನ ನೀಡುವ ಗುರಿಯನ್ನ ಹೊಂದಿದೆ. ಈ ಕಾರ್ಯತಂತ್ರದ ಪ್ರಕಾರ 5 ವರ್ಷಗಳ ವೀಸಾ ನೀತಿ ಪರಿಚಯಿಸಲು ಸಕಲ ಸಿದ್ಧತೆ ಮಾಡಿಕೊಂಡಿದೆ. ಇದರಿಂದ ಸಂದರ್ಶಕರು ಗರಿಷ್ಠ 60 ದಿನಗಳವರೆಗೆ ಇಂಡೋನೇಷ್ಯಾದಲ್ಲಿ ಉಳಿಯಲು ಅನುವು ಮಾಡಿಕೊಡುತ್ತದೆ. Bureau report, Zee Kannada News.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.